Hi hello welcome to my channel. ನಿನ್ನ ಜೊತೆ ನನ್ನ ಕತೆ ಸೀರಿಯಲಲ್ಲಿ ಇವತ್ತಿನ ಸಂಚಿಕೆ ಏನಾಯ್ತು ಅಂತ ನೋಡೋಣ. ಭೂಮಿ ತಾಂಡಿರೋ ಬಳೆಗೋಸ್ಕರ ಎಲ್ಲ ಮನೆಯೆಲ್ಲವರು ಜಲ ಜಗಳಾಡಿ ಅನ್ನ ತೆ ಊಟ ಮಾಡಲಾರ್ದ ಎಲ್ಲರೂ ಹಾಗೆ ಸುಮ್ಮನೆ ಇರ್ತಾರೆ. ಆಗ ಭೂಮಿ ಅಜಿತ್ ಹೊರಗಡೆ ಹೋಗಿ ಬಂದಮೇಲೆ ಅಜಿತ್ ತುಂಬ ಹೊಟ್ಟೆ ಹಸ್ಕೊಂಡಿರ್ತಾನೆ. ಅಜಿತ್ ಊಟ ಮಾಡ್ತಾ ಇರ್ತಾನೆ. ಎಲ್ಲ ಚೆನ್ನಾಗಿದೆ, ಸೂಪರ್ ಇದೆ ಅಂತ ಅವ್ರು ಬಂದು ತಿನ್ಬೇಕಂತ ಮಾತಾಡ್ತಾ ಇರ್ತಾನೆ. ಆಗ ಅವರೆಲ್ಲರೂ ನೋಡಿ ನೋಡ್ತಾ ನೋಡ್ತಾ ಸುಮ್ಮನೆ ಇರ್ತಾರೆ. ಸುಮ್ಮನೆ ಇದ್ದಾಗ ಅಜಿತು ಭೂಮಿ ಅಜಿತ್ ತಿಂದು ಬೆಡ್ರೂಮ್ಗೆ ಹೋಗ್ತಾನೆ. ಬೆಡ್ರೂಮ್ಗೆ ಹೋಗಿ ಬಂದಮೇಲೆ ಎಲ್ಲರೂ ಅದು ಅಜಿತ್ ಅವರಪ್ಪ, ಅವರ ಅದು ಅಕ್ಕ, ಅವ್ರ ಅಜ್ಜಿ ಎಲ್ಲರೂ ಇದು ಕಿಚನಲ್ಲಿ ಹೋಗಿ ಎಲ್ಲ ಊಟ ಮಾಡ್ತಾ ಇರ್ತಾರೆ. ಎಲ್ಲ ಬಚ್ಚಿಕೊಂಡು ಬಚ್ಚಿಕೊಂಡು ಊಟ ಮಾಡ್ತಿದ್ದಾರೆ. ಅವಾಗ ಅದು ಭೂಮಿ ಅಜಿತ್ನ ಬೈತಾ ಇರ್ತಾಳೆ. ಏನ್ರಿ ನೀವು ಎಲ್ಲ ಹೀಗೆಲ್ಲ ತಪ್ಪು ಮಾಡಿದರೆ, ಪಾಪ ಯಾರು ಊಟ ಮಾಡ್ಲಂಗ, ಎಲ್ಲ ನಿಮ್ಮ ಅಮ್ಮ ಕೂಡ ಊಟ ಮಾಡಿಲ್ಲ, ನನ್ನ ಇಚ್ಕೆ ಯಾಕೆ ನಿಮಗೆ ಜಗಳ, ನಾನು ಮನೆ ಬಿಟ್ಟು ಹೋದ್ನ ಅಂತ ಭೂಮಿ ಅಜಿತ್ನ ಬೈತಾ ಇರ್ತಾಳೆ. ಬೈಯುವಾಗ ಹಾಂ ಆಯ್ತು ಬಾ, ನಿನಗೆ ಒಂದು ನಾನು ತೋರಿಸ್ತೀನಿ ಬಾ ಅಂತ ಹೇಳ್ತಾ ಇರ್ತಾಳೆ. ಹೌದ್ರಿ, ಏನೋ ಸೌಂಡ್ ಬರ್ತಲ್ಲ, ಕಿಚನಲ್ಲಿ ಹಾಲು ತೆಗೆದು ಇಟ್ಟು ಬಂದಿದೆ, ಬೆಕ್ಕಿ ಏನು ಬಂದಿದೇನೋ ನೋಡೋಣ ಬಾ ಅಂತ ಹೋಗಿರ್ತಾರೆ. ಆಗ ಭೂಮಿ ಅವರತ್ತೆ ಎಲ್ಲರೂ ಬಚ್ಚಿಕೊಂಡು ನೋಡ್ತಾ ಇರ್ತಾರೆ. ನೋಡಿ ಇವರು ಎಲ್ಲ ಹೊಟ್ಟಿಸ್ಕೊಂಡಿದ್ದಾರೆ, ಯಾರು ಸುಮ್ಮನೆ ಇದ್ದಾರೋ ನೋಡು, ಎಲ್ಲರೂ ಚೆನ್ನಾಗಿದೆ ಅಂತ ಎಲ್ಲ ತಿಂತಿದಾರೋ ನೋಡಿ, ಹೇಗೆ ತಿಂತಿದ್ದಾರೆ ಅಂತ ಅವಾಗ ಭೂಮಿ ಎಲ್ಲರೂ ನೋಡ್ತಾ ಇರ್ತಾರೆ. ಅಜಿತ್ ಅವರಪ್ಪ, ಇನ್ನು ನನ್ನ ಜನ್ಮದಲ್ಲಿ ತಿಂದಿಲ್ಲ ಇಂಥ ಊಟ, ಅಲ್ಲ ಎಷ್ಟು ಚೆನ್ನಾಗಿ ಮಾಡಿದಾಳೆ ನನ್ನ ಹೆಂಡ್ತಿ ಅಂತ ಹೇಳ್ತಾ ಇರ್ತಾನೆ. ಇನ್ನು ನನ್ನ ಹೆಂಡ್ತಿ ಮಾಡಿದ್ದು ಕೂಡ ಇಷ್ಟು ಚೆನ್ನಾಗಿರ್ತಿದ್ದಿಲ್ಲ, ನಾನು ಭೂಮಿ ಮಾಡಿದ್ದು ಎಷ್ಟು ಚೆನ್ನಾಗಿದೆ ಅಂತ ಎಲ್ಲರೂ ಹೊಗಳ್ತಾ ಎಲ್ಲರೂ ತಿಂತಾ ಇರ್ತಾರೆ ಹೊಟ್ಟೆ ತುಂಬ ತಿನ್ನುವಾಗ. ಅಜಿತ್ ಅವ್ರ ಅಕ್ಕ ಅಂತಾಳೆ, ಓ ಹಾಗಾದರೆ ಭೂಮಿ ಮಾಡಿದ್ದು ಕೂಡ ನಿಮ್ಗೆ ಇಷ್ಟನಾ ಹಂಗಾದ್ರೆ ಅಂತ ಅಜಿತ್ ಅವ್ರ ಅಕ್ಕ ಅಂತಿದ್ದಾಳೆ ಅಂತಿರ್ತಾಳೆ. ಆಗ ಅವ್ರ ಅಜ್ಜಿ ತುಂಬ ಸಿಟ್ಟು ಮಾಡ್ಕೊಂಡು ನೋಡ್ತಾ ಇರ್ತಾಳೆ. ಹಾಗೇನಿಲ್ಲ, ನಮಗೆ ಹೊಟ್ಟೆ ಹಸಿವೆ ಇದೆಯಲ್ಲ ಅದಕ್ಕೆ ತಿಂತಾಯಿದ್ದೀವಿ, ಅವಳು ಮಾಡಿದ್ದೇನು ನಮಗೇನು ಇಷ್ಟ ಇಲ್ಲ, ಸುಮ್ಮನೆ ತಿಂತಾಯಿದ್ದೀವಿ ಅಂತ ಹೇಳ್ತಾ ಇರ್ತಾಳೆ ಅವ್ರ ಅಜ್ಜಿ. ಹೇಳುವಾಗ ಅವರು ಇದು ಭೂಮಿ ಅವ್ರ ಅತ್ತೆ ಅಲ್ಲಿ ಹೊರಗಡೆ ನೋಡ್ತಾ ಇರ್ತಾಳೆ. ಆಗವಾಗ ಅವರು ಎಲ್ಲ ತಿಂದು ತಿಂದು ಹೊರಗಡೆ ಬರ್ತಾರೆ. ಆಯಿತಾ, ಎಲ್ಲ ಹೊಟ್ಟೆ ತುಂಬ ತಿಂದು ಬಂದೀರಾ, ಯಾಕ್ರಿ ಒಂದು thanks ಹೇಳಿದ್ರೆ ಆಗಿತ್ತಲ್ಲ ಭೂಮಿಗೆ, ಎಲ್ಲರೂ ಭೂಮಿನೇ ಬಡಿಸ್ತಿದ್ಲಲ್ಲ ಊಟ ಎಲ್ಲರಿಗೂ ಅಂತ ಅವ್ರ ಅತ್ತೆ ಹೇಳ್ತಾ ಇರ್ತಾಳೆ. ನೋಡು ಲತಾ, ನೀನು ಇವಾಗ ನಾವು ತೆಂಗಿನಕಾಯಿ ತಗೊಂಬಂದು ನೀರು ಎಳ್ನೀರು ಕುಡಿತೀವಿ, ಹಾಗಂತ ಅದು ಶ ಇದು ತೆಂಗಿನಕಾಯಿ ಮಾರೋರು ಹೋಗಿ thanks ಹೇಳೋದಕ್ಕಾಗುತ್ತಾ? ಇದು ಕೂಡ ಹಾಗೆ ಊಟ ಮಾಡಿದ ಮೇಲೆ ನಾವು ಅದು ನಮಗೆ ಹೊಟ್ಟೆ ತುಂಬಿದೆ, ನಾವು ಅಲ್ಲಿ ಇಟ್ಟು ಬಂದಿದ್ದೀವಿ, ಬಿಸಾಕಿ ಬಂದಿದ್ದೀವಿ ಅಂತ ಅಜಿತ್ ಅವರಪ್ಪ ಅಂತಿರ್ತಾನೆ. ನಿಮ್ಗೆ ಎಷ್ಟು ಹೇಳಿದ್ರೆ ಇಷ್ಟೇ ಬಿಡಿ ಅಂತ ಇದು ಅಜಿತ್ ಅವರಮ್ಮ ತುಂಬ ಸಿಟ್ಟು ಮಾಡ್ಕೊಂಡಿರ್ತಾಳೆ. ಆಗ ಅಜಿತ್ ಭೂಮಿ ಮ್ಯಾಲೆಸಿಂದ ನೋಡ್ತಾ ಇರ್ತಾಳೆ. ಅಮ್ಮ ನೀನೇನೋ ಅರ್ಥ ಮಾಡ್ಕೊಂಬಲ್ಲ, ನಿಮ್ಮ ನಿನ್ನ ಮೇಲೆ ತುಂಬ ಸಿಟ್ಟು ಮಾಡ್ಕೊಂಡಿದ್ದೀನಿ ನಾನು ಅಂತ ಅಜಿತ್ ಕೈ ಹಿಡ್ಕೊಂಡು ಸಾರಿ ಅಂತ ಹೇಳ್ತಾ ಇರ್ತಾನೆ. ಹೋಗ್ಲಿ ಬಿಡಿ ಅಜಿತ್, ಅವ್ರದ್ದೆಲ್ಲ ನೋಡಿದೆಯಲ್ಲ, ನಾನೇನು ಮಾಡಿಲ್ಲ ಅಂತ ಅಜಿತ್ ಅವರಮ್ಮ ಹೇಳ್ತಾ ಇರ್ತಾಳೆ. ಹಾಗೆ ಎಲ್ಲರೂ ಹೋಗಿ ಮಲ್ಕೊತ ಇರ್ತಾರೆ, ಯಾರ ಬೆಡ್ರೂಮಲ್ಲಿ ಅವ್ರು ಹೋಗಿ ಮಲ್ಕೊಂಡಿರುವಾಗ ಆಗ ಭೂಮಿಗೆ ತ ಭೂಮಿ ಅಜಿತು ಅವ್ರ ಬೆಡ್ರೂಮಲ್ಲಿ ಮಲ್ಕೊಂಡಿರ್ತಾರೆ. ಅದು ಎ ಸಿ ಫುಲ್ಲಾಗಿ ಭೂಮಿಗೆ ತುಂಬ ಚಳಿ ಆಗ್ತಿರುತ್ತೆ. ಅಮ್ಮ ಚಳಿ ಆಗ್ತಿದೆ, ನನಗೆ ಚಳಿ ಆಗ್ತಿದೆ ಅಂತ ಭೂಮಿ ಹೇಳ್ತಾ ಇರ್ತಾಳೆ.
ಆಗ ಅಜಿತ್ ಎದ್ದು ನೋಡ್ತಾ ಇರ್ತಾನೆ. ಎದ್ದು ನೀರು ಕುಡೋಕಂತ ಹೋಗ್ತಾ ಇರ್ತಾನೆ. ಆವಾಗ ಭೂಮಿಗೆ ಕೆ ಮಾತಾಡ್ತಿರೋದು ಕೇಳಿಸ್ಕೊಂಡು ಆವಾಗ ನೋಡ್ತಾ ಇರ್ತಾನೆ. ಹೌದು ಪಾಪ ತುಂಬ ಛಲ ಹತ್ತಿದಂಗಿದೆ ಅಂತ ಅಜಿತ್ ಬೆಡ್ಶೀಟ್ ಒದ್ಸಕ್ಕೆ ಹೋಗ್ತಾ ಇರ್ತಾನೆ. ಒದ್ಸಕ್ಕೆ ಹೋದ್ಮೇಲೆ ಅಮ್ಮ thanks ಅಮ್ಮ ನನಗೆ ಅಂತ ಹೇಳ್ತಾ ಇರ್ತಾಳೆ ಭೂಮಿ. ಪಾಪ ಎಷ್ಟು ಇದು ಕಷ್ಟ ಎಷ್ಟು ಬೇಜಾರಾಗಿರ್ಬೋದು ಏನೋ ಅಲ್ವಾ ಅಂತ ಅಜಿತ್ ಭೂಮಿ ಮುಖ ನೋಡಿ ತುಂಬ ಬೇಜಾರು ಪಡ್ತಾ ಇರ್ತಾನೆ. ಆಗ ಬೆಳಗಾಗುತ್ತೆ. ಬೆಳಗಾದ್ಮೇಲೆ ಓ ಇದು ಎರಡು ಬೆಡ್ಶೀಟ್ ನನ್ನ ತಕ್ಕಿದ್ದಾವಲ್ಲ, ಯಾರು ಹೊದ್ಸಿರ್ಬೋದು ಅಂತ, ಓ ಸಾಹೇಬ್ರು ಹೊದ್ಸಿದಾರ, ಸಾಹೇಬ್ರು ಬೆಡ್ಶೀಟ್ಕೊಂಡು ನನಗೆ ಹೊದ್ಸಿದ್ದಾರೆ ಅಂತ ಭೂಮಿ ತುಂಬ ಸಂತೋಷ ಪಡ್ತಾ ಇರ್ತಾಳೆ. ಸಂತೋಷ ಪಡುವಾಗ ಎಲ್ಲರೂ ರೆಡಿ ಆದಮೇಲೆ ಯಾರು ಪ ಯಾರ ಕೆಲಸ ಅವ್ರು ಮಾಡ್ತಾ ಇರ್ತಾಳೆ. ಅಜಿತ್ ಅವ್ರ ಕೆ ಅದು ಆಫೀಸ್ಗೆ ಹೋಗ್ಬೇಕಂತ, ಡ್ಯೂಟಿಗೆ ಹೋಗ್ಬೇಕಂತ ಅವ್ರು ರೆಡಿಯಾಗಿ ಹೋಗ್ತಾ ಇರ್ತಾರೆ. ಹೋಗ್ತಾ ಇರುವಾಗ ಅಂಚನ ಅವ್ರ ದೊಡ್ಡಪ್ಪ ಬರ್ತಾ ಇರ್ತಾನೆ ಮನೆಗೆ. ಬರುವಾಗ ಅಜಿತು ತುಂಬ ಬೇಜಾರು ಪಡ್ತಾ ಇರ್ತಾನೆ. ಮಾವ ನೀನು ಒಂದು ಸತ್ಲಿ ಇಲ್ಲಿ ನಾನು ತಿರುಗಿ ನೋಡು, ನಾನು ನಿನ್ನ ಹಿಂದಲೇ ಓಡಿ ಬರ್ತೀನಿ ಅಂತ ಅಜಿತ್ ಬೇಜಾರು ಪಡ್ತಾ ಇರ್ತಾನೆ ಮನಸ್ಸಿನಲ್ಲಿ ಅಂದ್ಕೊಂಡು. ನಿನ್ನ ಟೋಪಿ ಬಿಸಾಕಿ ಬಿದ್ದೋದಂಗಲ್ಲ ನಾನು, ನಿನ್ನ ಅಷ್ಟು ಜಲ್ದಿ ನೀನು ನಾನು ಯಾಮಾರ್ಸೋಕ್ಕಾಗಲ್ಲ ನಿನ್ನ ಕೈಲಿ ಅಂತ ಅಂಚನ ಅವ್ರ ದೊಡ್ಡಪ್ಪ ಅನ್ಕೊಂತ ಇರ್ತಾನೆ. ಆಗ ಅವರು ಅವ್ರ ಪಾಟಿಗೆ ಅವ್ರು ಹೋಗ್ತಾರೆ, ಇವ್ರ ಪಾಟಿಗೆ ಇವ್ರು ಬರ್ತಾರೆ. ಅಂಚನ ಅವ್ರ ದೊಡ್ಡಪ್ಪ ಬಂದು ಅಂಚು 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 ಕರಿತಾ ಇರ್ತಾನೆ. ಕರೆದ್ಮೇಲೆ ಏನು ದೊಡ್ಡಪ್ಪ ಏನು ಸರ್ಪ್ರೈಸು, ನಿನಗೊಂದು ಸರ್ಪ್ರೈಸ್ ಇದೆ ಅಂತ ಅಂಚನ ಅವ್ರ ದೊಡ್ಡಪ್ಪ ಅಂತಿರ್ತಾನೆ. ಏನು ದೊಡ್ಡಪ್ಪ ಏನು ಸರ್ಪ್ರೈಸು ಅಂತ ಕೇಳ್ತಾ ಇರ್ತಾಳೆ ಅಂಚನ. ಏನಿಲ್ಲ, ನಿನ್ನದು ಫೆಬ್ರವರಿ ಫೆಬ್ರವರಿ ತಿಂಗಳಲ್ಲಿ ನಿಂದು ಎಂಗೇಜ್ಮೆಂಟ್ ಇದೆಯಾ ಅಂತ ಅಂಚನ ಅವ್ರ ದೊಡ್ಡಪ್ಪ ಹೇಳ್ತಾ ಇರ್ತಾನೆ. ಆಗ ಅಂಚನಾಗೆ ತುಂಬ ಸಿಟ್ಟು ಬರುತ್ತೆ. ಸಿಟ್ಟು ಬರುವಾಗ ಆವಾಗ ಮನೆ ಎಲ್ಲರೂ ತುಂಬ ಸಂತೋಷವಾಗಿರ್ತಾಳೆ. ಅಂಚನ ಮದುವೆ ಅಂದಿದ್ದಕ್ಕೆ ಎಲ್ಲರೂ ಸಂತೋಷವಾಗಿದ್ದರೆ, ಹಾಂ ಅಂಚನ ನಮ್ಮ ಮನೇಲಿ ಪುಟ್ಟ ಪುಟ್ಟ ಕಾಲಲ್ಲಿ ತಿರುಗ್ತಿದ್ಲು, ಇವಾಗ ಬೇರೆಯವ್ರ ಮನೆಗೆ ಹೋಗ್ತಿದ್ದಾಳೆ ಅಂತ ಎಲ್ಲರೂ ಖುಷಿ ಪಡ್ತಾ ಇರ್ತಾಳೆ. ದೇವಯಾನಿ ಅನ್ಕೊಂತಿರ್ತಾಳೆ, ಓ ನನ್ನ ಮಗಳು ಮಜ ಮದುವೆ ಕಲೆ ಬಂತು ನನ್ನ ಮದುವೆ ಮಗಳಿಗೆ ಅಂತ ಅನ್ಕೊಂತ ಇರ್ತಾಳೆ. ಅವಳು ದೇವಯಾನಿ ತುಂಬ ಸಂತೋಷ ಪಡ್ತಾ ಇರ್ತಾಳೆ. ಎಲ್ಲರೂ ಸಹ ತುಂಬ ಸಂತೋಷ ಪಡ್ತಾ ಇರ್ತಾಳೆ. ಅಂಚನ ಅಂತಾಳೆ, ನನಗೆ ಮದುವೆ ಬೇಡ, ನನಗೆ ಇಷ್ಟ ಇಲ್ಲ ನನಗೆ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಇಷ್ಟ ಇಲ್ಲ, ಏನು ಯಾಕೆ ಅಂತ ಕೇಳ್ತಾ ಇರ್ತಾರೆ. ಆಗ ಎಲ್ಲರೂ ಮತ್ತೆ ಶಾಕ್ ಆಗ್ತಾರೆ. ಮದುವೆ ಇಷ್ಟ ಇಲ್ಲ ಅಂತಂದರೆ ಹಾಗಲ್ಲ ನೀನು ಏನು ಮಾತಾಡೋಕ್ಕಿಲ್ಲ, ಏನು ಹೇಳೋಕ್ಕಿಲ್ಲ, ಸುಮ್ಮನೆ ಮದುವೆ ಮಾಡ್ಕ್ಯ ಅಂತ ಬೈತಾ ಇರ್ತಾ ಇರ್ತಾರೆ ಅವ್ರ ದೊಡ್ಡಪ್ಪ. ಆಗ ಮನೆ ಎಲ್ಲರೂ ಕೇಳ್ತಾ ಇರ್ತಾರೆ, ಯಾಕಮ್ಮ ಯಾಕೆ ಇಷ್ಟ ಇಲ್ಲ ಅಂತ ಅಜ್ಜಿ ಕೇಳ್ತಾಳೆ, ಅವರಮ್ಮ ಕೇಳ್ತಾರೆ, ಎಲ್ಲರೂ ಕೇಳ್ತಾರೆ ಯಾಕೆ ಇಷ್ಟ ಇಲ್ಲ ಅಂತ. ಆವಾಗ ಗೊತ್ತಾಗುತ್ತೆ. ಅಂಚನ ಹತ್ಕೊಂತ ಅವರ ಬೆಡ್ರೂಮ್ಗೆ ಹೋಗ್ತಾಳೆ. ಬೆಡ್ರೂಮ್ಗೆ ಹೋದ್ಮೇಲೆ ಇವರೆಲ್ಲರೂ ಹೋಗ್ತಾರೆ, ಅವ್ರ ದೊಡ್ಡಮ್ಮ ಅವರಮ್ಮ ಎಲ್ಲರೂ ಹೋಗ್ತಾ ಇರ್ತಾರೆ. ಅವ್ರ ಚಿಕ್ಕಪ್ಪ ದೊಡ್ಡಪ್ಪ ಕೂಡ ಹೋಗ್ತಾ ಇರ್ತಾನೆ. ಹೋದ್ಮೇಲೆ ಭೂಮಾ ಭೂಮಿ ಅವ್ರ ಅತ್ತೆ ಹೋಗ್ತಾ ಇರ್ತಾರೆ ಬೆಡ್ರೂಮ್ಗೆ. ನೀವ್ಯಾಕೆ ಭೂಮಿ ನೀನು ಯಾಕೆ ಬರ್ತೀಯಾ ಅಂತ ಅವ್ರ ಅಜ್ಜಿಗೆ ಹೇಳ್ತಾ ಇರ್ತಾಳೆ. ನಿನ್ನಿಂದ ಎಲ್ಲಿ ಇದಾಗಿರೋದು, ನೀನು ಬಂದಾಗಲಸಿಂದ ನಮ್ಮ ಮನೆಗೆಲ್ಲ ತುಂಬ ಜಗಳ ಆಗಿದೆ ಅಂತ ಭೂಮಿನೇ ಅವ್ರ ಅಜ್ಜಿ ಬೈತಾ ಇರ್ತಾಳೆ. ಬೈಯುವಾಗ ಭೂಮಿ ತುಂಬ ಬೇಜಾರು ಪಡ್ತಾ ಇರ್ತಾಳೆ. ಬೇಜಾರು ಪಡುವಾಗ ಎಲ್ಲರೂ ಅಂಚನ ಬೆಡ್ರೂಮ್ನಲ್ಲಿ ಹೋಗ್ತಾ ಇರ್ತಾರೆ. ದೇವಯಾನಿ ಅನ್ಕೊಂತಿರ್ತಾಳೆ, ಮತ್ತೇನಪ್ಪ ಇವಳು ನನಗೆ ಟೆಸ್ಟ್ ಇಟ್ಟಿದ್ದಾಳಲ್ಲ, ಮತ್ತೇನು ಮಾಡೋಕೆ ಹೊರಟಿದ್ದಾಳೆ ಅಂತ ದೇವಯಾನಿ ಶಾಕ್ ಆಗ್ತಾಳೆ. ಶಾಕ್ ಆದಮೇಲೆ ಈ ಕಡೆಗೆ ಭೂಮಿ ತುಂಬ ಬೇಜಾರು ಪಡ್ತು ಅವಳು ಬೆಡ್ರೂಮ್ಗೆ ಹೋಗ್ತಾ ಇರ್ತಾಳೆ. ಅವ್ರ ಅತ್ತೆ ಎಲ್ಲ ಇಬ್ಬರು ಬೆಡ್ರೂಮ್ಗೆ ಹೋಗ್ತಾ ಇರ್ತಾಳೆ. ಅವರೆಲ್ಲರೂ ಅಂಚನ ಸಮಾಧಾನ ಮಾಡೋಕೆ ಎಲ್ಲ ಅಂಚನ ಬೆಡ್ರೂಮಲ್ಲಿ ಹೋಗಿರ್ತಾರೆ. ಹೋದ್ಮೇಲೆ ಇಲ್ಲಿ ಅಜಿತ್ ಆಫೀಸ್ನಲ್ಲಿ ಯಾಕೋ ಮನೇಲಿ ತುಂಬ ಸರಿ ಇಲ್ಲ ಅಂತ ಅಜಿತ್ ತುಂಬ ಬೇಜಾರು ಪಡ್ತಾ ಇರ್ತಾನೆ ಆಫೀಸ್ಗೆ ಹೋಗಿ. ಏನಿಲ್ಲ, ನಿನ್ನೆ ನನ್ನ ಹೆಂಡ್ತಿ ನಾನು ನನ್ನ ಡಾರ್ಲಿಂಗು ನಾನು ತುಂಬ ಇದು ಹೊರಗಡೆ ಹೋಗಿದ್ದೀವಿ, ಚೆನ್ನಾಗಿದ್ದೀವಿ ನಾವು ಅಂತ. ನಮ್ಮ ನಾವಿಬ್ಬರು ಚೆನ್ನಾಗಿದ್ದರೆ ಮನೆ ಮನೆಯಲ್ಲವರಿಗೆ ಸಮಾಧಾನ ಇರೋಕ್ಕಲ್ಲ ನಮ್ಮಮ್ಮನ ಬಿಟ್ಟು ಅಂತ ಹೇಳ್ತಾ ಇರ್ತಾನೆ ಅಜಿತ್. ಹೇಳುವಾಗ ಬಿಡು, ನೀನು ನೀನು ಚೆನ್ನಾಗಿದ್ರೆ ಆಯಿತು, ನೀನು ಹೆಂಡ್ತಿ ತಕ ಯಾರು ಇಚ್ಛಿದ್ರೆ ಏನು, ಯಾರು ಇಷ್ಟಪಟ್ಟಿಲ್ಲ ಅಂದರೆ ಏನು, ನೀನು ಚೆನ್ನಾಗಿದ್ರೆ ಆಯಿತು, ನೀನು ಹೆಂಡ್ತಿ ತಕ ನಾನು ಮಾತಾಡಲ್ಲ, ನೀನು ಭೂಮಿ ಹತ್ರ ನಾನು ಮಾತಾಡಲ್ಲ ಅಂತ ರಂಜಿತ್ ಹೇಳ್ತಾ ಇರ್ತಾನೆ. ಹೇಳಿದ ಮೇಲೆ ಏ ಬೇಡ ಏನಿಲ್ಲ, ಏನು ಹೇಳೋಕೆ ಹೋಗಬೇಡ, ನಾನು ನೋಡ್ಕೊತೀನಿ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಅಂಚನ ಯಾಕೋ ಈಗ ಭೂಮಿ ಮೇಲೆ ತುಂಬ ಸಿಟ್ಟು ಮಾಡ್ಕೊಂಡು ಯಾವಾಗಲೂ ಅಂಚ ಭೂಮಿ ಮೇಲೆ ತುಂಬ ಜಗಳ ಇಡ್ತಾ ಇರ್ತಾಳೆ ಅಂಚನ. ಅವಳಿಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾಳೆ, ಏನು ಮಾಡೋಕೆ ಕೊಟ್ಟಿದ್ದಾಳೆ ಏನೋ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಇವತ್ತು ಇಷ್ಟ ಆಗಿದೆ, ಮುಂದಿನ ಸಂಚಿಕೆ ಏನಾಯಿತು ನಾಳೆ ನೋಡೋಣ ಫ್ರೆಂಡ್ಸ್. Thank you, subscribe.